ಬೀದಿ ನಾಯಿಗಳ ದಾಳಿಯಿಂದ ಇಬ್ಬರು ಮಹಿಳೆಯರಿಗೆ ಗಂಭೀರ ಗಾಯ. ಬೀದಿ ನಾಯಿಗಳ ದಾಳಿಯಿಂದ ಇಬ್ಬರು ಮಹಿಳೆಯರಿಗೆ ಗಂಭೀರ ಗಾಯವಾಗಿರುವ ಘಟನೆ ಗದಗ ನಗರದ ವಾರ್ಡ ನಂಬರ್ ಇಪ್ಪತ್ತು ರ ಖಾನತೋಟದ ಶಾಬಾದಿಮಠ ಲೇಜೌಟ್ ಬಳಿ ನಡೆದಿದೆ. ಬೆಳಗಿನ ಜಾವ ಬೀದಿ ನಾಯಿಗಳು ದಾಳಿ ನಡೆಸಿದ್ದು, ಹೊಲಕ್ಕೆ ಹೋಗಿದ್ದ ಓರ್ವ ಮಹಿಳೆ ಹಾಗೂ ಶೌಚಾಲಯಕ್ಕೆ ತೆರಳಿದ್ದ ಮಹಿಳೆ ಮೇಲೆ ದಾಳಿ ನಡೆಸಿವೆ. ಸ್ಥಳೀಯರು ತಕ್ಷಣ ಮಹಿಳೆಯರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಇಪ್ಪತ್ತನೇ ವಾರ್ಡಿನ ನಗರಸಭೆ ಸದಸ್ಯೆ ಪರವೀನ ಬಾನು ಮುಲ್ಲಾ ಆಸ್ಪತ್ರೆಗೆ ತೆರಳಿ ಮಹಿಳೆಯರ ಆರೋಗ್ಯ ವಿಚಾರಿಸಿದ್ರು.
ಏಳು ಗಂಟೆಗೆ ಹೋಗಿದ್ದೆ ನಾವು ಹೊರಗೆ. ಹೊರಗೆ ಹೋದ ಹೆಚ್ಚಾಗಿದ್ದ ಬಂತಲ್ಲ ನಾಯಿ ಬಂದ್ಬಿಡ್ತ್ರು. ಒಮ್ಮಿದ್ದ ಮಕ್ಳು ಅಂತಲೇ ಕಡೀತು. ಕಡ್ದು ಹಚ್ಚ ಅಂತ ಚರ್ಗಿ ತೊಗೊಂಡು ಹಿಂಗೆ ಕಟ್ಟಿರಾಗ ಅಂದ್ರೆ ಕೈ ಹಿಡ್ದು. ಇಪ್ಪತ್ತನೇ ವಾರ್ಡ್ ಇದ್ದಾರೆ. ಎರಡಕ್ಕೆ ಹೋಗಿದ್ದೆ ನಾನು.
ಮುಂಜಾನೆ ಎಷ್ಟು ಗಂಟೆಗೆ ಆತು?
ಏಳು ಗಂಟೆಗೆ ರೀ, ಏಳು ಗಂಟೆಗೆ ಹೋಗಿದ್ದೆ. ನಾಲ್ಕೈದು ನಾಯಿ ಬಂದಾವ ನೋಡ್ರಿ, ಹುಚ್ಚು ನಾಯಿ ಬಂದಾವ. ಹ್ಞೂ ಅಂತೆ ಹುಚ್ಚು ನಾಯಿ ಬಂದಾವ.
ಹ್ಞೂ.
ಈಗ ನಾವು ತಡ್ಕೊಂಡೀವಿ, ಮುದುಕರಿಗೆ ಹಿಂಗೆ ಗಂಟು ಬಿದ್ದರೆ ಯಾರು ಏನು ಇದು ಮಾಡೋದು?
ಸಣ್ಣ ಸಣ್ಣ ಹುಡುಗರು.
ಹ್ಞೂ, ಅದ ಸಣ್ಣ ಸಣ್ಣ ಹುಡ್ರು ಉಪ್ಪಡಿ ಕುಂತಿರ್ತಾವೆ, ನಿಂತಿರ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಹಿಂಗೆ ಆದ್ರೆ ಹೆಂಗೆ ರೀ ಇದಕ್ಕೆ?
ಇಪ್ಪತ್ತನೇ ವಾರ್ಡಿನ ಮಹಿಳೆಯರು, ಮಕ್ಕಳು, ವೃದ್ಧರು ಏರಿಯಾದಲ್ಲಿ ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುಡಿಯುವ ವರ್ಗದವರು ವಾಸಿಸುವ ಏರಿಯಾ ಆಗಿದ್ದು, ಕೆಲಸಕ್ಕೆ ಹೋಗುವಾಗ ಎಲ್ಲಿ ನಾಯಿಗಳು ದಾಳಿ ಮಾಡುತ್ತವೆಯೋ ಅನ್ನೋ ಆತಂಕದಲ್ಲಿದ್ದಾರೆ. ಅನೇಕ ಬಾರಿ ಅಧಿಕಾರಿಗಳಿಗೆ ತಿಳಿಸಿದ್ರೂ ನಾಯಿಗಳ ಸ್ಥಳಾಂತರ ಮಾಡಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಇನ್ನಾದ್ರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತು ನಾಯಿಗಳ ಸ್ಥಳಾಂತರ ಮಾಡಬೇಕು ಅಂತ ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ.
ನಮ್ಮ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆ ಸುಮಾರು ರೀ, ನಾವು ಓಣೆ ವಾರ್ಡ್ನ್ಯಾರು ಚರ್ಗಿ ತೊಗೊಂಡೋಗಿದ್ರು ರೀ. ಹೊರಗಡೆ ಹೋದಾಗ ಅವರು ಒಬ್ರು ಅದಾರ ರೀ ಅಲ್ಲಿ, ನಾಲ್ಕೈದು ನಾಯಿ ಬಂದು ಅವ್ರಿಗೆ ಎತ್ತಬೇಕತ್ಲ ಕಡ್ದು ಬಿಟ್ಟವ್ರಿ. ಈ ನಮೂನಿ ಕಡ್ದಾವಲ್ಲ ರೀ, ವಾರ್ಡಿನ ಸ ಜನರು ಏನೂ ಅದು ಸ ಇದನ್ನ ಮಾಡಾಗಿಲ್ಲ ರೀ, ಸ್ಪಂದನೆ ಮಾಡಾಗಿಲ್ಲ. ಆಫೀಸರ್ ಆಫೀಸರ್ಗೆ ಫೋನ್ ಮಾಡೀವಿ ರೀ, ನಾಲ್ಕೈದು ಕಡೆ ಕಡ್ದೈತೆ ರೀ ಹೆಣ್ಮಗಳಿಗೆ. ನಾವು ದಫೇದಾರ್ ಸರ್ಗೆ ಫೋನ್ ಮಾಡಿದ್ವಿ ರೀ, ಬದಿ ಸರ್ಗೆ ಫೋನ್ ಮಾಡಿದ್ವಿ ರೀ, ಪಿ ಡಿ ಸರ್ಗೂ ಫೋನ್ ಮಾಡೀವಿ. ಬರ್ತೀನಂತ ಹೇಳ್ಯಾರ ರೀ, ಆದ್ರೆ ಇನ್ನೋವರ್ಗೆ ಯಾರೂ ಬಂದಿಲ್ಲ. ಆದ್ರೆ ಭಾಳ ಇದು ಆಗಿಬಿಟ್ಟೈತೆ ರೀ, ಅನಾಹುತ ಆಗಿಬಿಟ್ಟೈತಿ. ಈ ನಮೂನಿ ಯಾರಾರ ವಯಸ್ಸಾದವ್ರು ಇದ್ನಂದ್ರೆ ಹೆಂಗೆ ರೀ? ಮಕ್ಕಳು, ಸಣ್ಣ ಮಕ್ಕಳು ಅವ್ರಿಗೆ ಕಡ್ದ್ನಂದ್ರೆ ಅವ್ರಿಗೆ ಮತ್ತೆ ತಿಂದ ಹೋಗಿದ್ವು ಏನು ರೀ ಸಣ್ಣ ಮಕ್ಕಳು ಆದ್ರೆ ಪಾಪ ಅವರು ವಯಸ್ಸಿದ್ದವ್ರು ಅದಾರ ಅಂಥೇಳಿ ಅವ್ರು ತಡ್ಕೊಂಡಾರ. ಭಾಳ ರೀ ಹೊಲ್ಗೆ ಬೀಳಂತಾಗ ಎತ್ತಬೇಕತ್ಲ ಕಡ್ದು ಬಿಟ್ಟವ್ರಿ. ಅಂದ್ರೆ ಒಬ್ರಿಗೆ ಗಂಗಿಮಡಿ ಅವರು ವಾಕಿಂಗ್ ಹೋಗಿದ್ರಂತೆ ರೀ. ವಾಕಿಂಗ್ ಹೋದಾಗ ಅವ್ರಿಗೂ ಕಡ್ದೈತೆ ರೀ, ಹುಡುಗಿಗೆ ಬೆನ್ನ್ಯಾಗ ಕೈಗೆ ಎತ್ತಬೇಕತ್ಲಾಗ ಕಡ್ದೈತಿ ಏನ್ರಿ. ನಾ ವಾರ್ಡ್ ನಂಬರ್ ಇಪ್ಪತ್ತರಾಗ ಅವ್ರಿಗೆ ತಲೆಗೆ ಕೈಗೆ ಕಡ್ದೈತಿ ರೀ, ಭಾಳ ಅನಾಹುತ ಆಗೈತೆ ರೀ.
ಎರಡು ಮ ಇಬ್ಬರು ಕಡ್ದೈತೆ ಅಂತ ಹೇಳ್ಯಾರ ರೀ. ಮತ್ತು ಆ ಕಡೆ ರೆಹಮತ್ ನಗರ್ನಾಗೂ ಕಡ್ದಾವ ಅಂತ ಹೇಳ್ಯಾರ ರೀ. ಮೂರು ನಾಲ್ಕು ಮಂದಿ ಕಡ್ದವ್ರು ನೋಡಿರಿ. ರೀ ಭಾಳ ಬೀದಿ ನಾಯಿ ಭಾಳ ಅಂದ್ರೆ ಭಾಳ ಇದು ಆಗ್ಬಿಟ್ಟೈತೆ ರೀ. ಅದಕ್ಕೆ ಯಾರೂ ಸ್ಪಂದನೆ ಮಾಡಾಗಿಲ್ಲ ರೀ. ಹೇಳ್ತೀವಿ ರೀ ಸರ, ನಾವು ಹೇಳ್ತೀವಿ ರೀ, ನಾವು ಟೆಂಡ್ರ್ ಕರಿಬೇಕು ಅದು ಇದು ಅಂತ ಹೇಳ್ತಾರೆ ರೀ. ಆದ್ರೆ ಯಾರೂ ಬಂದು ಸ್ಪಂದನೆ ಮಾಡವಲ್ಲ ರೀ. ಆಫೀಸರ್ಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳೀವಿ, ಇಷ್ಟೊತ್ತಾದರೂ ಬಂದಿಲ್ಲ ರೀ. ಜಾಗೃತಿ ಮೂಡಿಸ್ಬೇಕು ರೀ ಸ್ವಲ್ಪ ಜ ಅದ್ರ ಬಗ್ಗೆ ಆತು, ನಾಯಿ ಬಗ್ಗೆ ಆತು, ದನದ ಬಗ್ಗೆನೂ ಹಂಗೈತೆ ರೀ. ವಾರ್ಡ್ನ್ಯಾಗ ಎಲ್ಲ ಕಡೆ ದನದ್ದು ನಾಯಿದು ಭಾಳ ಅಂದ್ರೆ ಭಾಳ ಆಗಿಬಿಟ್ಟೈತೆ ರೀ ಕಿರಿಕಿರಿ. ಮ ಜನರು ಬಡ ಜನರು ಏನು ಮಾಡ್ಬೇಕು ರೀ? ಈ ನಮೂನೆ ಆದ್ನಂದ್ರೆ ಕೈ ಕಾಲು ಮುರ್ಕೊಳ್ಳೋದು, ನಾಯಿ ಕಡ್ದ್ನಂದ್ರೆ ಈ ನಮೂನಿ ತ್ರಾಸಾಗುತ್ತೆ. ಸ್ಲಮ್ ಏರಿಯಾ ರೀ ನಮ್ಮವು ಎಲ್ಲ. ಸ್ವಲ್ಪ ಆಫೀಸರ್ ಜಾಗೃತಿ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಕ್ರಯ ಕ ತೊಗೋಬೇಕಂತ ಹೇಳಿ ಹೇಳ್ತೀವಿ ರೀ. ಪರ್ವೀನ್ ಬಾನು ಅಬ್ದುಲ್ ಮುನಾಫ್ ಮುಲ್ಲಾ, ವಾರ್ಡ್ ನಂಬರ್ ಇಪ್ಪತ್ತು.
ವಾರ್ಡ್ ನಂಬರು ಇಪ್ಪತ್ತರಾಗ ರೀ ಮುಂಜಾನೆ ಆರು ಗಂಟೆಗೆ ನಾಯಿ ಕಡ್ದೈತಿ. ಇನ್ನೂವರೆಗೆ ಯಾರೂ ಬರೋಲ್ರು ಆಫೀಸರ್. ಮುಲ್ಲಾ ಅವರು ನಾವು ಫೋನ್ ಹಚ್ಚಿದ್ವಿ, ತಮ್ಮ ತಕ್ಷಣನೇ ಬಂದ್ರು ಅವರು. ಬಂದ್ರು ಅವರು ಎಲ್ಲರಿಗೆ ಫೋನ್ ಹಚ್ಚಾತ್ರ ಯಾರೂ ಬರಾಕ್ ತಯಾರಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತೊಗೋಬೇಕು ನೋಡ್ರಿ. ಈ ಕೈಗೆ ಕೈಗೆ ತಲೆಗೆ ಎರಡು ಒಂದು ಎರಡು ಮೂರು ಕಡೆ ಕಡ್ದೈತಿ. ಯಾರೂ ಕ್ರಮ ತೊಗೊಳೋರು ಆಫೀಸರ್ ಅವ್ರು ಫೋನ್ ಹಚ್ಚಿ ಹಚ್ಚಾಕತ್ತಾರ ಪಾಪ, ಯಾರೂ ಬರೋವಲ್ರು. ಇದ್ರ ಬಗ್ಗೆ ಏನು ಅನ್ನೋದು ಕ್ರಮ ತೊರಿ. ಇಬ್ರಿಗೆ ಕಡ್ದವ್ರಿ, ಒಂದು ಐದಾರು ಮಂದಿ ಕಡ್ದವ್ರಿ. ಒಂದು ನಾಲ್ಕು ನಾಯಿ ಬೀದಿ ನಾಯಿ ರೀ ಅವು, ಹುಚ್ಚು ನಾಯಿ ಅವು. ಅದಕ್ಕೆ ಯಾರು ಅನ್ನೋದು ಬಂದು ಇನ್ನೂ ಇದು ಯಾರು ಏನೂ ಮಾಡವಲ್ರಿ ಅವರು. ಅಧಿಕಾರಿಗಳಿಗೆ ಹಚ್ಚಿದ್ರಿ ನಮ್ಮ ಮೆಂಬರರು, ಯಾರೂ ಅವ್ರಿಗೆ ಮ ಇದನ್ನು ಕೊಡೋಲ್ರು, ರೆಸ್ಪೆಕ್ಟ ಕೊಡೋಲ್ರು. ಅವರು ಇದನ್ನು ಮಾಡಿರಿ, ನೀವು ಮಾಡ್ಕೊರಿ ಅನ್ನಕತ್ತಾರ.
ಇವತ್ತು ದಿನ ಗದಗ ಬೆಟಗೇರಿ ಇಪ್ಪತ್ತನೇ ವಾರ್ಡಿನಲ್ಲಿ ಮತ್ತು ಇಪ್ಪತ್ತೊಂದು ವಾರ್ಡಿನಲ್ಲಿ ಬೆಳಗಿನ ಜಾವ ಸುಮಾರು ಒಂದು ನಾಲ್ಕೈದು ಹುಚ್ಚುನಾಯಿಗಳು ಬಂದು ಒಂದು ಹದಿನೆಂಟು ವಯಸ್ಸಿನ ಮಹಿಳೆಗೆ ಮತ್ತು ಒಂದು ತಾಯಿ ಮಾತೆಗೆ ಇವತ್ತು ಬೆಳಗಿನ ಜಾವ ಬಂದು ಒಂದು ಗಂಗಿಮಡಿ ರೋಡ್ನಲ್ಲಿ ಕಡ್ದದ. ಒಂದು ನಮ್ಮ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಶಾಬಾದಿಯವರ ಲೇಔಟ್ನಲ್ಲಿ, ಅಂದರೆ ವಾರ್ಡಿಗೆ ಹತ್ತಂಥ ಜಾಗ, ಅಲ್ಲಿ ಮುಂಜಾನೆ ಅವರು ಶೌಚಾಲಯಕ್ಕೆ ಹೋದಾಗ ಬೀದಿ ನಾಯಿ ಬಂದು ಆ ಎಮ್ಮಗ ಕೈಗೆ ಮಾರಿಗೆ ಶಿಕ್ಷಕಲ್ಲಿ ಕಡ್ದದ. ತಕ್ಷಣ ಜನರು ಬಂದು ನಮ್ಮ ಸಂಬಂಧಪಟ್ಟ ನಮ್ಮ ವಾರ್ಡಿನ ಮೆಂಬರಿಗೆ ಮನೆಗೆ ಬಂದು ಹೇಳಿದಾಗ ನಾವು ಸುಮಾರು ಎಂಟುವರೆಗೆ ಆವಾಗಲಿಂದ ನಾವು ಪಿ ಡಿ ಅವರಿಗೆ, ಬದಿಯವರಿಗೆ, ಸಂಬಂಧಪಟ್ಟ ಅಧಿಕಾರಿ ದಫೇದಾರರಿಗೆ ಹೇಳ್ತಾ ಇದ್ದೀವಿ. ಇನ್ನಾದರೂ ಕೂಡ ಗಮನಕ್ಕೆ ಬರ್ತಾ ಇಲ್ಲ, ಅವ್ರಿಗೆ ಬರ್ತಾ ಇಲ್ಲ. ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿದರೆ ಬೀದಿ ನಾಯಿಗೆ ನಾವು ಹೊಡ್ಯಾಕೆ ಬರೋದಿಲ್ಲ ರೀ, ಅದಕ್ಕೆ ಸರ್ಕಾರ ಹೊಡಿಬಾರ್ದಂತ ಆದೇಶ ಕೊಟ್ಟೈತಿ ಅಂತ ಹೇಳ್ತಾ ಇದೆ. ಆದೇಶ ಕೊಟ್ರೆ ಜನರ ಬಂದು ಜಾಗ್ರತೆ ಕೊಡ ಅಲರ್ಟ್ ಮಾಡಬೇಕು. ಬಂದು ಹಿಂಗೆ ನಾಯಿ ಬೀದಿ ನಾಯಿ ಬಂದೈತಿ, ಹಾವಳಿ ಆಗೈತಿ, ಎಲ್ಲರೂ ನಿಮ್ಮ ಮಕ್ಕಳಿಗೆ ಸುರಕ್ಷಿತವಾಗಿ ಇಟ್ಕೋರಿ, ಅದು ನಾಯಿ ಹಿಡಿಯೋ ಮಟ್ಟ ಅಂತ ಹೇಳಬೇಕು. ಸುಮಾರು ಒಂದು ವರ್ಷದಿಂದ ಇದೇ ಬೀದಿ ನಾಯಿ ನಮ್ಮ ವಾರ್ಡ್ನಲ್ಲಿ ಇಪ್ಪತ್ತರಲ್ಲಿ ನಾಗ್ಲಿನ ಸಾರಿ ಶರೀಫಂಜ ಗುಡಿ ಕಡೆ ಬೆಳಗಿನ ಜಾವ ಬಂದು ಎರಡು ಟೆಗರ್ ಮರಿ ತಿಂದು ಹೋದು. ನಮ್ಮದು ಸ್ಲಮ್ ಏರಿಯಾ ಜನತಾ ಕಾಲೋನಿ ಒಳಗೆ ಬಡವರ ಏರಿಯಾ, ಇಂಥ ಕಡು ಬಡು ಏರಿಯಾದಾಗ ಇಂಥ ಆಗ್ತಾ ಇದೆ ಅಂತೇಳಿ ನಾವು ಬೀದಿ ಬೀದಿ ಅವ್ರಿಗೆ ಹೇಳ್ತಾ ಇದ್ದೀವಿ, ಸಂಬಂಧಪಟ್ಟ ಅಧಿಕಾರಿ ಹೇಳ್ತಾ ಇದ್ದೀವಿ. ದನಗಳಿಂದ ಜನರು ಸತ್ತರು. ಈಗ ಆಲ್ರೆಡಿ ಇಬ್ಬರು ಹೆಣ್ಣು ಮಹಿಳೆಯರಿಗೆ ಆಗಿದ್ದ ಘಟನೆ ಇದು. ಏನಾದರೂ ಮಕ್ಕಳಿಗೆ ಆಗ್ಬಿಟ್ರೆ ನಮ್ಗೆ ಯಾರು ಜವಾಬ್ದಾರಿ? ಇಷ್ಟಾದರೂ ನಾವು ಈಗ ಈಗ ಜ ಸದ್ಯ ಪಿ ಡಿ ಅವರು ಮಾತಾಡಿದ್ರು, ಇಲ್ಲ ಸರ್ ನಾವು ಮೀಟಿಂಗ್ನಲ್ಲಿ ಇದ್ದೀವಿ, ಡಿ ಸಿ ಆಫೀಸ್ ಮೀಟಿಂಗ್ನಲ್ಲಿ ಇದ್ದೀವಿ ಅಂತ ಹೇಳಿದರು. ಈಗ ಹೇಳಿದ ಘಟನೆ ಈಗ ತಕ್ಷಣ ನಾವು ಕಮಿಷನರ್ಗೆ ಹೇಳ್ತೀವಿ, ಅವ್ರಿಗೆ ಹೇಳ್ತೀವಿ ಅಂತಾಳೆ. ಸಾಹೇಬ್ರ, ನಾನು ನಿಮಗೆ ಈಗ ಇದರನ್ನು ನಿಮ್ಗೆ ಇದು ಸಂದೇಶ ಈಗ ಹೇಳ್ತೀನಿ, ಮುಂದಿನ ದಿನಮಾನದಾಗ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ಭಾಳ ನಿಮ್ಗೆ ಇದರ ಬಗ್ಗೆ ಗಮನ ಹರಿಸ್ಬೇಕು. ಮೂವತ್ತೈದು ವಾರ್ಡ್ನಲ್ಲಿ ಈಗ ದನದಾತು, ಈಗ ನಾಯಿ ಹಾವಳಿ ಐತಿ, ಹುಚ್ಚುನಾಯಿ ಆಲ್ರೆಡಿ ಕಡ್ದು ಬಿಟ್ಟದ. ತಾವು ಬೇಗನೆ ಬಂದು ಡಿ ಸಿ ಇದು ಜಿಲ್ಲಾಸ್ಪತ್ರೆ ಬಂದು ಆ ಬಡ ಜನಕ್ಕೆ ಬಂದು ಸ್ಪಂದನೆ ಕೊಟ್ಟು ಅವ್ರಿಗೆ ಏನಾರ ಒಂದು ವಿಶ್ವಾಸ ಕೊಟ್ಟು ಮುಂದಿನ ಕ್ರಮ ತಗೋಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ. ವಾರ್ಡ್ ನಂಬರ್ ಇಪ್ಪತ್ತು, ಸಾಮಾಜಿಕ ಕಾರ್ಯಕರ್ತರು ಅಬ್ದುಲ್ ಮುನಾಫ್ ಮುಲ್ಲಾ.